Hi friends, welcome to Sri Love Circle. Chakratirtha ಈ ಹೆಸರು ಕೇಳಿದ ಕೂಡಲೇ ಒಂದು ಡಾಕ್ಟರ್ ರಾಜ್ಕುಮಾರ್ ಅಭಿನಯಿಸಿರೋ ಸಿನಿಮಾ ನೆನಪಾಗುತ್ತೆ, ಇನ್ನೊಂದು ವಿಶ್ವವಿಖ್ಯಾತ ಹಂಪಿಯಲ್ಲಿರೋ ತುಂಗಭದ್ರಾ ನದಿಯ ಪವಿತ್ರ ಸುಳಿ ಅಂತ ನೆನಪಾಗುತ್ತೆ. ಆದರೆ ಉತ್ತರ ಪ್ರದೇಶದಲ್ಲಿರೋ ಚಕ್ರತೀರ್ಥದ ಬಗ್ಗೆ ಸ್ವಲ್ಪ ಜನರಿಗೆ ಮಾತ್ರ ತಿಳಿದಿರುತ್ತೆ. ಸೀತಾಪುರ ಜಿಲ್ಲೆಯಲ್ಲಿರೋ ದಟ್ಟ ಅರಣ್ಯವಾಗಿರೋ ನೈಮಿಷಾರಣ್ಯದಲ್ಲೂ ಚಕ್ರತೀರ್ಥವಿದೆ. ಇದು 8,000ಕ್ಕೂ ಹೆಚ್ಚು ಋಷಿಮುನಿಗಳು ತಪಸ್ಸು ಮಾಡಿರೋ ಭೂಮಿ. ಇಲ್ಲಿರೋ ನೀರಿನ ಕೊಳ ನೋಡೋದಕ್ಕೆ ವಿಷ್ಣು ಚಕ್ರದಂತೆ ಕಾಣುತ್ತದೆ. ಈ ನೀರಲ್ಲಿ ಇಳಿದರೆ ಸಾಕು, ಎಲ್ಲ ಪುಣ್ಯಕ್ಷೇತ್ರಗಳ ದರ್ಶನ ಮಾಡಿದ್ದಕ್ಕೆ ಸಮವಂತೆ. ಈ ಒಂದು ಚಕ್ರತೀರ್ಥ ಹಿಂದೂಗಳಿಗೆ ತುಂಬ ಪವಿತ್ರವಾದ ಪುಣ್ಯಕ್ಷೇತ್ರ. ಸತ್ಯಯುಗದಲ್ಲಿ ಉದ್ಭವವಾಗಿರೋ ಈ ಚಕ್ರತೀರ್ಥ ಈಗಿನವರೆಗೂ ದೈವ ಪವಾಡವನ್ನು ತಿಳಿಸುತ್ತಿದೆ. naimisharanya ಸ್ಥಳದಲ್ಲಿರೋ ಮಹಿಮೆಗಳು ಒಂದೆರಡಲ್ಲ. ಚಕ್ರತೀರ್ಥ ಹುಟ್ಟಿದ್ದು ಹೇಗೆ, ಯಾವೆಲ್ಲ ದೇವರು ಇಲ್ಲಿ ನೆಲೆಸಿದ್ದಾರೆ ಅಂತ ತಿಳಿಯುತ್ತಿದ್ದರೆ ಕುತೂಹಲ ಹೆಚ್ಚಾಗುತ್ತದೆ. ಈ ವಿಡಿಯೋದಲ್ಲಿ ಆ ಕುತೂಹಲಕಾರಿ ಪುಣ್ಯ ಸ್ಥಳದ ಬಗ್ಗೆ ತಿಳಿಸಲಾಗಿದೆ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಆಸಕ್ತಿಕರ ದೈವ ಪವಾಡಗಳ ವಿಡಿಯೋಸ್ಗೆ ತಪ್ಪದೇ ಬೆಲ್ ಬಟನ್ ಪ್ರೆಸ್ ಮಾಡಿ. ಲಕ್ನೋದಿಂದ 94 ಕಿಲೋಮೀಟರ್ ದೂರದ ಸೀತಾಪುರ ಜಿಲ್ಲೆಯಲ್ಲಿರೋ naimisharanya ಹಿಂದೂಗಳಿಗೆ ತುಂಬ ಪ್ರಮುಖವಾದ ಕ್ಷೇತ್ರ. ನೈಮಿ ಅಂದರೆ ಚಕ್ರ, ಅರಣ್ಯಂ ಎಂದರೆ ಅರಣ್ಯ. ಒಂದು ದೊಡ್ಡ ಚಕ್ರ ಭೂಮಿ ಮೇಲಿನ ಅರಣ್ಯದಲ್ಲಿ ಬಂದು ಬಿದ್ದ ಕಾರಣಕ್ಕೆ ಈ ಪ್ರಾಂತ್ಯವನ್ನು naimisharanya ಎಂದು ಕರೆಯಲಾಗುತ್ತಿದೆ. ಈ ಒಂದು ಅರಣ್ಯ 9 ತಪೋವನಗಳಲ್ಲಿ ಒಂದು. ಇಲ್ಲಿ ಹರಿಯೋ ಗೋಮತಿ ನದಿ ನೀರು ಪರಮ ಪವಿತ್ರವಾದದ್ದು ಎಂದು ಹೇಳಲಾಗುತ್ತೆ. ಈ ಕಾಡಿನ ಪ್ರಸ್ತಾವನೆ ಎಲ್ಲ ಪುರಾಣಗಳಲ್ಲೂ ಇದೆ. ಈ ಒಂದು ಪುಣ್ಯಕ್ಷೇತ್ರ ಭಕ್ತರನ್ನು ಪುರಾಣಗಳ ಆಧ್ಯಾತ್ಮಿಕ ಲೋಕಕ್ಕೆ ಕರೆದೊಯ್ಯುತ್ತದೆ. ಸಾವಿರಾರು ಋಷಿಮುನಿಗಳು ಈ ನೈಮಿಷಾರಣ್ಯದಲ್ಲೇ ಯಾಗ, ತಪಸ್ಸು, ಬೋಧನೆ, ಧರ್ಮ ಗ್ರಂಥಗಳ ರಚನೆ ಮಾಡಿರೋದು. ಈ ಪ್ರದೇಶದಲ್ಲೇ ಇವೆಲ್ಲ ನಡೆದಿರೋಕೆ ಒಂದು ಕಾರಣವಿದೆ. ಈ ಬಗ್ಗೆ ಪುರಾಣಗಳಲ್ಲಿ ತಿಳಿಯಬಹುದು. ತ್ರಿಮೂರ್ತಿಗಳಲ್ಲಿ ಒಬ್ಬರಾದ ಸೃಷ್ಟಿಕರ್ತ ಬ್ರಹ್ಮನ ಬಳಿ ಮುನಿಗಳು ಹೋಗಿ ತಮಗೆ ಭೂಮಿ ಮೇಲೆ ತಪಸ್ಸು ಮಾಡಲು ಸೂಕ್ತ ಸ್ಥಳ ತೋರಿಸುವಂತೆ ಪ್ರಾರ್ಥಿಸುತ್ತಾರಂತೆ. ಆಗ ಬ್ರಹ್ಮದೇವರು ದೊಡ್ಡ ಚಕ್ರವನ್ನ ಮಾಡಿ ಭೂಮಿ ಮೇಲೆ ಎಸೆಯುತ್ತಾರೆ. ಈ ಚಕ್ರ ತಿರುಗುತ್ತಾ ಹೋಗಿ ಎಲ್ಲಿ ನಿಂತು ಭೂಮಿ ಮೇಲೆ ಬೀಳುತ್ತದೋ ಅದೇ ಸ್ಥಳವನ್ನು ತಪೋಭೂಮಿ ಮಾಡಿಕೊಳ್ಳಿ ಎಂದು ಬ್ರಹ್ಮ ಆಜ್ಞಾಪಿಸುತ್ತಾರಂತೆ. ಬ್ರಹ್ಮ ಬೀಸಿದ ಚಕ್ರವು ನೈಮಿಷಾರಣ್ಯದಲ್ಲಿ ಬಂದು ತುಂಡಾಗಿ ಬಿತ್ತು. ಚಕ್ರ ಬಿದ್ದ ರಭಸಕ್ಕೆ ಭೂಮಿಯೊಳಗಿಂದ ನೀರು ಲಿಂಗಾಕೃತಿಯಲ್ಲಿ ಉಕ್ಕಿ ಹೊರಬಂದಿತಂತೆ. ಆಗ ಮುನಿಗಳು ಆದಿಪರಾಶಕ್ತಿಯನ್ನು ಪ್ರಾರ್ಥಿಸಿದಾಗ ಲಲಿತಾದೇವಿ ಸ್ವರೂಪದಲ್ಲಿ ತಾಯಿ ಆ ನೀರು ಉಕ್ಕುವ ವೇಗವನ್ನು ನಿಲ್ಲಿಸಿ ದೊಡ್ಡ ಹೊಂಡದಂತೆ ಮಾಡಿದರಂತೆ.
ಇದೇ ಸ್ಥಳ ಚಕ್ರತೀರ್ಥವಾಗಿದೆ. ಇಲ್ಲಿ ಲಲಿತಾದೇವಿಯನ್ನು ಆರಾಧಿಸಲಾಗುತ್ತದೆ. ಈ ಚಕ್ರತೀರ್ಥದಲ್ಲಿರೋ ನೀರು ಆತ್ಮಶುದ್ಧಿ ಮಾಡುತ್ತೆ ಎಂದು ನಂಬಲಾಗುತ್ತದೆ. ಈ ನೀರು ಮುಟ್ಟಿದ ಕೂಡಲೇ ಅಲ್ಲಿನ ದೈವಶಕ್ತಿ ನಮ್ಮನ್ನು ಆವರಿಸುತ್ತಂತೆ. ಈ ಚಕ್ರತೀರ್ಥವನ್ನು ಒಂದು ಸುತ್ತು ಸುತ್ತುವುದರಿಂದ ಎಲ್ಲ ಪಾಪಗಳು ಕಳೆಯುತ್ತೆ ಎಂಬ ನಂಬಿಕೆಯೂ ಇದೆ. ಈ ಒಂದು ಪುಣ್ಯಧಾಮ 108 ವೈಷ್ಣವ ದಿವ್ಯಕ್ಷೇತ್ರಗಳಲ್ಲಿ ಒಂದು. ನೈಮಿಷಾರಣ್ಯದಲ್ಲಿ ಔಷಧೀಯ ಗುಣಗಳಿರೋ ಸಾವಿರಾರು ಮರಗಿಡಗಳ ಮಧ್ಯೆ ಹರಿದು ಬರೋ ಗೋಮತಿ ನದಿ ನೀರಲ್ಲಿ ಪುಣ್ಯ ಸ್ನಾನ ಮಾಡಿದರೆ ಯಾವುದೇ ಅನಾರೋಗ್ಯ ಸಮಸ್ಯೆ ಕಾಡೋದಿಲ್ಲ ಎಂಬ ನಂಬಿಕೆಯೂ ಇದೆ. ಇದಷ್ಟೇ ಅಲ್ಲ, ಇನ್ನು ಮುಖ್ಯವಾಗಿ ಸತೀದೇವಿಯ 51 ಶಕ್ತಿಪೀಠಗಳಲ್ಲಿ ಇಲ್ಲೂ ಒಂದಿದೆ. ಇಲ್ಲಿ ತಾಯಿಯ ಹೃದಯವೇ ಬಿದ್ದಿದೆ ಎಂದು ಹೇಳಲಾಗುತ್ತದೆ. ನೈಮಿಷಾರಣ್ಯದಲ್ಲಿ ಕಾಳಿ ಆಲಯವು ಪ್ರಮುಖವಾದದ್ದು. ಅಷ್ಟೇ ಅಲ್ಲ, ಪಂಚಪ್ರಯಾಗ ಎಂದು ಸಹ ನೈಮಿಷಾರಣ್ಯವನ್ನು ಕರೆಯಲಾಗುತ್ತದೆ. ಇಲ್ಲಿ 5 ನದಿಗಳ ಸಂಗಮ ಎಂದು ನಂಬಿದ್ದು, ಇಲ್ಲಿರೋ 5 ಕೊಳಗಳ ನೀರಲ್ಲಿ ಪುಣ್ಯ ಸ್ನಾನ ಮಾಡಿದರೆ ತುಂಬ ಒಳ್ಳೆಯದು ಅಂತ ದೊಡ್ಡವರು ಹೇಳುತ್ತಾರೆ. ಈ ದಿವ್ಯ ದಟ್ಟಕಾರಣ್ಯದ ಬಗ್ಗೆ ಮಹಾಭಾರತ, ರಾಮಾಯಣ, ವಾಯುಪುರಾಣ, ವರಾಹ ಪುರಾಣದಲ್ಲೂ ಪ್ರಸ್ತಾವನೆ ಮಾಡಲಾಗಿದೆ. ಶ್ರೀರಾಮ ಅಶ್ವಮೇಧ ಯಾಗ ಮಾಡಿದ್ದು ಇದೇ ಸ್ಥಳದಲ್ಲಿ. ಹಾಗೆ ರಾಮನ ಮಕ್ಕಳಾದ ಲವಕುಶರನ್ನು ಮೊದಲ ಬಾರಿ ಭೇಟಿಯಾಗಿದ್ದು ಇದೇ ಸ್ಥಳದಲ್ಲಿ. ಅಷ್ಟೇ ಅಲ್ಲ, ಮಹಾವಿಷ್ಣು ಅಸುರರನ್ನು ಸಂಹಾರ ಮಾಡಿದ ಸ್ಥಳವೂ ಇದೇ ಆಗಿದೆ. ಸತ್ಯಯುಗದಲ್ಲಿ ಋಷಿಮುನಿಗಳ ಆಶ್ರಮಗಳು ಇಲ್ಲೇ ಇತ್ತಂತೆ. ಈಗಲೂ ಈ ತಾಣಕ್ಕೆ ಹೋದರೆ ವ್ಯಾಸಪೀಠ, ಸೂರಜಕುಂಡ, ಪಾಂಡವರ ಕೋಟೆ ಸೇರಿದಂತೆ ಹಲವು ವಿಶೇಷ ಪುಣ್ಯ ಸ್ಥಳಗಳನ್ನು ಕಾಣಬಹುದು. ಈ ಕ್ಷೇತ್ರದಿಂದ ಕೈಗೆ ಕಟ್ಟು ರುದ್ರಾಕ್ಷಿ ದಾರ, ಕೆಂಪು ದಾರ ಹಾಗೂ ಪೂಜಾ ಮೂರ್ತಿಗಳನ್ನು ಮನೆಗೆ ತಂದರೆ ಒಳ್ಳೆಯದು ಎಂಬ ಭಾವನೆ ಭಕ್ತರಲ್ಲಿದೆ. ನೀವು ಸಹ ಸುಂದರ ಕಾಡಲ್ಲಿರೋ ಪುಣ್ಯಕ್ಷೇತ್ರಕ್ಕೆ ಹೋಗಿ ಪಾವನರಾಗಿ. ಈ ವಿಶೇಷ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಜನರಿಗೆ ಶೇರ್ ಮಾಡಿ.